ಕನ್ನಡ ಹಬ್ಬವನ್ನು ಆಚರಿಸಿ ಸುಮಾರು ಇಪ್ಪತ್ತೈದು ಸಾಧಕರನ್ನು ವಿವಿಧ ಕ್ಷೇತ್ರದಲ್ಲಿ ಗುರುತಿಸಿ ಆ ಕಾರ್ಯಕ್ರಮದಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು ಹಾಗೂ ಇನ್ನೂರು ಜನರಿಗೆ ಭೋಜನದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಪಶುಸಂಗೋಪನಾ ಇಲಾಖೆಯಲ್ಲಿ ಸೇವೆ ಸಲ್ಲಿಸುತ್ತಾ ಮುಂಬಡ್ತಿ ಪಡೆದು ಉಪನಿರ್ದೇಶಕರಾಗಿ ಪದೋನ್ನತಿ ಪಡೆದ ಡಾಕ್ಟರ್ I D ರಾಜಣ್ಣರವರನ್ನು ಅಭಿನಂದಿಸಲಾಯಿತು. ಸೆಪ್ಟೆಂಬರ್ ತಿಂಗಳಂದು ಸ್ವಾತಂತ್ರ್ಯೋತ್ಸವ ಆಗಸ್ಟ್ ಹದಿನೈದು ಆಚರಿಸಬೇಕಿತ್ತು, ಸ್ವಲ್ಪ ಮುಂದೆ ಅವತ್ತನ್ನು ಆಚರಿಸಿದ್ವಿ. ಮತ್ತೆ ಮುಂದಿನ ದಿನವನ್ನು ಆಚರಿಸಿ ಸಿಹಿಯನ್ನು ವಿತರಿಸಿ ಕಾಫಿ ಬಿಸ್ಕೆಟನ್ನು ಬಂದ ಜನರಿಗೆಲ್ಲ ಹಲವಾರು ಜನರು ಸೇರಿದ್ರು. ಮತ್ತು ಎಚ್ ಡಿ ಕೋಟೆಯ ಡಾಕ್ಟರ್ ಪೂರ್ಣಿಮಾರವರು ಪ್ರಸೂತಿ ತಜ್ಞೆ, ಇವರು ಉಚಿತ ಆರೋಗ್ಯ ಶಿಬಿರ ಏರ್ಪಡಿಸಿದ ಸಂದರ್ಭದಲ್ಲಿ ಸುಮಾರು ಐನೂರಿಂದ ಆರುನೂರು ಜನರು ಸೇರಿದ್ದರು. ಅವರಿಗೆ ಸದುಪಯೋಗ ಪಡೆಯುವಂತೆ ಆ ತರಬೇತಿ ಹಾಗೂ ಉಚಿತ ಆರೋಗ್ಯ ಶಿಬಿರ ಇತ್ತು. ಶ್ರೀಮತಿ ಶ್ರೀಲತಾರವರು ಅರಕೆರೆ ಕೆಪಿಎಸ್ ಶಾಲೆಯಲ್ಲಿ ಮಕ್ಕಳಿಗೆ ಸಂವಿಧಾನ ಕುರಿತು ಕ್ವಿಜ್ ನಡೆಸಿ ಭಾಗವಹಿಸಿದ ಮಕ್ಕಳಿಗೆಲ್ಲ ಇಪ್ಪತ್ತೈದು ಮಕ್ಕಳು ಭಾಗವಹಿಸಿದರು. ಅವರಿಗೆಲ್ಲ ನೋಟ್ಬುಕ್, ಪೆನ್ನು, ಪೆನ್ಸಿಲ್ ಅನ್ನು ವಿತರಿಸಿದರು. ಶ್ರೀಮತಿ ವಾಣಿರವರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹುಣಸೆಹಳ್ಳಿಯಲ್ಲಿ ಮಕ್ಕಳಿಗೆ ಸ್ವಾತಂತ್ರ್ಯ ದಿನದಂದು ಉಚಿತವಾಗಿ ಊಟದ ಬಾಕ್ಸ್, ಜಾಮೆಟ್ರಿ ಬಾಕ್ಸ್ಗಳನ್ನು ವಿತರಿಸಿ ಆಚರಿಸಿದರು. ಮತ್ತು ಶ್ರೀಮತಿ ಶ್ರೀಲತಾರವರು ಶಾಲೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಹಮ್ಮಿಕೊಂಡು ಭಾಗವಹಿಸಿದ ಮಕ್ಕಳಿಗೆ ಕಿರು ಕಾಣಿಕೆಗಳನ್ನು ನೀಡಿದರು. ಡಾಕ್ಟರ್ ಪೂರ್ಣಿಮಾರವರು ಎಚ್ ಡಿ ಕೋಟೆಯಲ್ಲಿ ಉಚಿತವಾಗಿ ಐದು ತಿಂಗಳ ಅವಧಿಯಲ್ಲಿ ಇಪ್ಪತ್ತೊಂದಕ್ಕೂ ಹೆಚ್ಚು ಮಹಿಳೆಯರಿಗೆ ಗರ್ಭಕೋಶದ ಶಸ್ತ್ರಚಿಕಿತ್ಸೆ ನಡೆಸಿ ಉಪಚರಿಸಲಾಯಿತು ಮತ್ತು ಬಂದ ರೋಗಿಗಳಿಗೆ ಉಚಿತ ಔಷಧೋಪಚಾರವನ್ನು ಮಾಡಿದರು. ಶ್ರೀಲತಾರವರು ಮಕ್ಕಳಿಗೆ ಗ್ರಾಹಕರ ರಕ್ಷಣೆ ಬಗ್ಗೆ ತಿಳಿಸಿ ಹಾಗೂ ಮಾನವ ಹಕ್ಕುಗಳ ಬಗ್ಗೆ ತಿಳಿಸಿ ಅವರಿಗೆ ಸದುಪಯೋಗವನ್ನು ಪಡಿಸಿಕೊಟ್ರು. ಪಟ ಹಾರಿಸುವ ಸ್ಪರ್ಧೆಯನ್ನು ಸಹ ನಡೆಸಿ ಉತ್ತಮವಾಗಿ ಹಾರಿಸಿದ ಮಕ್ಕಳಿಗೆ ಬಹುಮಾನ ನೀಡಿದರು. ಏಪ್ರಿಲ್ರಂದು ಬಸವಣ್ಣನವರ ಜಯಂತಿ ಹಾಗೂ ಅಂಬೇಡ್ಕರ್ ಜಯಂತಿಯನ್ನು ಕಚೇರಿಯಲ್ಲಿ ನಡೆಸಲಾಯಿತು. ಬಂದ ಜನರಿಗೆ ಸಿಹಿಯನ್ನು ವಿತರಿಸಲಾಯಿತು. ದೇ ಜವರಗೌಡರವರ ಜನ್ಮದಿನಾಚರಣೆ ಹಾಗೂ ನಾಡ ಪ್ರಭು ಕೆಂಪೇಗೌಡರವರ ಜನ್ಮದಿನವನ್ನು ಆಚರಿಸಲಾಯಿತು. ಮೇ ಒಂದರಂದು ಐದು ಜನ ಕಾರ್ಮಿಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಹಾಗೆಯೇ ಕೆ ಎಚ್ ರಾಮಯ್ಯನವರ ಜನ್ಮದಿನವನ್ನು ಸಹ ಆಚರಿಸಲಾಯಿತು. ಶ್ರೀ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆಯವರ ಜನ್ಮದಿನಾಚರಣೆ ಹಾಗೂ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ ಜನ್ಮದಿನಾಚರಣೆಯನ್ನು ಆಚರಿಸಿ ಬಂದ ಜನರಿಗೆ ಸಿಹಿಯನ್ನು ವಿತರಿಸಲಾಯಿತು. ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿ ಜನ್ಮದಿನಾಚರಣೆ ಹಾಗೂ ನಿರ್ಮಲಾನಂದ ಸ್ವಾಮೀಜಿಯವರ ಜನ್ಮದಿನಾಚರಣೆಯನ್ನು ಆಚರಿಸಲಾಯಿತು. ಪಡವಾರಹಳ್ಳಿಯಲ್ಲಿ ಶ್ರೀರಾಮ ನವಮಿ ಆಚರಿಸಿ ಜನರಿಗೆ ಮಜ್ಜಿಗೆ ಪಾನಕವನ್ನು ವಿತರಿಸಲಾಯಿತು. ನಾದಬ್ರಹ್ಮದಲ್ಲಿ ಗಾನಯಾನ ಕಾರ್ಯಕ್ರಮದ ಮೂಲಕ ಮನರಂಜನೆ ನೀಡಿ ಬಂದ ಜನರಿಗೆ ಬಿಸ್ಕೆಟ್, ಕಾಫಿ ಹಾಗೂ ಊಟದ ವ್ಯವಸ್ಥೆಯನ್ನು ನೀಡಲಾಗಿತ್ತು. ಹಾಗೂ ಹತ್ತು ಜನರಿಗೆ ಅವರ ವಿವಿಧ ಕ್ಷೇತ್ರಗಳಲ್ಲಿ ಗುರುತಿಸಿ ಸನ್ಮಾನಿಸಲಾಯಿತು. ಜೂನ್ ತಿಂಗಳಲ್ಲಿ ಸಹ ಭಾವಸಂಗಮ ಕಾರ್ಯಕ್ರಮವನ್ನು ಏರ್ಪಡಿಸಿ ಇಪ್ಪತ್ತೈದು ಜನರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಹಾಗೂ ಇನ್ನೂರೈವತ್ತು ಜನರಿಗೂ ಹೆಚ್ಚು ಊಟದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಡಾಕ್ಟರ್ ರವಿಚಂದ್ರನ್ ಅಭಿನಯದ ಗೀತೆಗಳನ್ನು ಹಾಡಿ ರಂಜಿಸಲಾಯಿತು. ಆ ದಿನವೂ ಸಹ ಒಂದು ಇನ್ನೂರು ಜನರಿಗೆ ಭೋಜನದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಹಾಗೂ ಬೆಟ್ಟೇಗೌಡರ ಹುಟ್ಟುಹಬ್ಬದ ಪ್ರಯುಕ್ತ ನಾದಬ್ರಹ್ಮದಲ್ಲಿ ಗಾಯನ ಏರ್ಪಡಿಸಿ ನಾನೂರ ಎಂಬತ್ತಕ್ಕೂ ಹೆಚ್ಚು ಜನರಿಗೆ ಬಿಸ್ಕೆಟ್, ಚಿಪ್ಸ್ ಹಾಗೂ ಊಟದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಸೆಪ್ಟೆಂಬರ್ ಮಾಹೆಯಲ್ಲಿ ವಿಷ್ಣುವರ್ಧನ್ ದಿನಾಚರಣೆಯನ್ನು ಆಚರಿಸಿ ಸಿನಿಮಾ ಗೀತೆ, ಅವಾಗ ನಟಿಸಿದಂಥ ಸಿನಿಮಾ ಗೀತೆಗಳನ್ನು ಆಚರಿಸಿ ಹಾಡಿ ನಂತರ ಇನ್ನೂರೈವತ್ತಕ್ಕೂ ಹೆಚ್ಚು ಜನರಿಗೆ ಊಟದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಗಾಂಧಿ ಜಯಂತಿ ದಿನವನ್ನು ಆಚರಿಸಿ ಸಿಹಿಯನ್ನು ವಿತರಿಸಲಾಯಿತು. ನವೆಂಬರ್ ಮಾಹೆಯಲ್ಲಿ ಕನ್ನಡ ಹಬ್ಬವನ್ನು ಆಚರಿಸಿ ಕನ್ನಡ ಗೀತೆಗಳನ್ನು ಹಾಡಿ ಸಾಧಕರನ್ನು ಸನ್ಮಾನಿಸಲಾಯಿತು. ಆ ದಿನವೂ ಸಹ ಊಟದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಹೀಗೆ ನಮ್ಮ ಕ್ಲಬ್ಬಿನ ಅನೇಕ ಚಟುವಟಿಕೆಗಳಲ್ಲಿ ನಾವೆಲ್ಲ ಭಾಗವಹಿಸಿ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಮುಂದೆನೂ ನಿಮ್ಮ ಸಹಕಾರ ಹೀಗೆ ಇರಲಿ. ನಾವಿನ್ನೂ ಹೆಚ್ಚಿನ ಕಾರ್ಯಕ್ರಮಗಳನ್ನು ಮಾಡ್ತೀವಿ. ಇನ್ನೂ ಒಂದಷ್ಟು ಕಾರ್ಯಕ್ರಮದ ಪಟ್ಟಿ ಇದೆ, ಅದನ್ನು ಮುಂದಿನ ದಿನಗಳಲ್ಲಿ ಓದ್ತೀವಿ. ಜೊತೆಗೆ ಈಗ ಅದರ ಇದ್ರ ಬಗ್ಗೆ ಕೆಲವು ಮಾಹಿತಿಯನ್ನು ಡಾಕ್ಟರ್ ಪೂರ್ಣಿಮಾರವರು ನೀಡ್ ನೀಡ್ತಾರೆ ಅಂತ ಕೇಳ್ಕೊತೀನಿ. ಧನ್ಯವಾದಗಳು ಎಲ್ರಿಗೂ.